ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೇವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಇನ್ನೂ ಅಂತ ನೋಡೋಣ ಅಂತ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡ್ಕೊಳ್ಳೋಷ್ಟು ಟ್ರೈ ಮಾಡ್ತೀನಿ. ಸೊ ಇನ್ನೂ ಎಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಹತ್ರ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸಣ್ಣಗ ಜಿಟಿ ಜಿಟಿನ ಮಳೆ ಬರಕಂದೈತೆ ನೋಡ್ರಿ. ಇಲ್ಲಿ ಮಳೆ ಚಲೋ ಆಗೈತಿ. ನಾನು ಬಂದಾಗಿದ್ದ ಸಣ್ಣಗ ಸಣ್ಣಗ ಜಿಟಿ ಜಿಟಿ ಮಳಿನ ಐತೆ ಅಂತ ಹೇಳ್ಬೋದು. ಸೊ ಈಗ ಜಸ್ಟ್ ಎದ್ದೇವಿ. ಅವನು ಚಪಾತಿದು ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಳಕಂತ. ತಂಗಿ ಬಂಡಿ ತಿಕ್ಕೋದು, ನೀರು ಬಂದವು, ನೀರದು ಹಿಡಿಯಾಕಂತ. ಇನ್ನು ನನ್ನ ತಂಗಿ ಮಗಳಂತೂ ನಿನ್ನೆ ನೈಟ್ ಎರೆದ್ರು. ಅಂದ್ರೆ ಹೆಸರು ಇಡೋಕ್ಕಿಂತ ಮೊದಲ ಮಾರ್ನಿಂಗ್ ಎರಿಬೇಕಂತ ಮಕ್ಕಳನ್ನ, ಹೆಸರಿಟ್ಟಿಂದ ನೈಟ್ ಎರಿಬೇಕಂತ. ಸೊ ನಾನು ಫಸ್ಟ್ ಟೈಮ್ ನೈಟ್ ಎರ್ದಾಳ ನಮ್ಮವ್ವ. ಒಟ್ಟಂದ್ರೆ ಒಟ್ಟ ಮಲ್ಲಿಗಿಲ್ಲ, ಕೈಯನ್ನ ಬಿಟ್ಟಿಲ್ಲ. ಕಿರಿಕಿರಿ ಅಂದ್ರೆ ಕಿರಿಕಿರಿ ನನ್ನ ನೈಟಿಂದ. ಸೊ ಈಗೂ ಹಳಾಕಂತಾಳ, ಈಗೂ ಆಕಿನ ಎತ್ಕೊಂಡು ಸಮಾಧಾನ ಮಾಡಿ ನಮ್ಮ ತಂಗಿ ಕೈ ಕೊಟ್ಟು ಬಂದೈತಿ. ಒಟ್ಟ ಗಪ್ಪಗಳು ಭಾಳ ಕಿರಿಕಿರಿ ಮಾಡಾಕಂತಾಳ. ಸೊ ಬರೀ ಒಟ್ಟು ಎತ್ಕೊಂಡು ಕುಂದಿರ್ಬೇಕು ಅಂತ ಅನ್ನಕತ್ತಾಳ ನೋಡ್ರಿ. ಕರುಡ ಆಗ್ಬಿಟ್ಟಾಳ, ಒಟ್ಟು ಮನುಷ್ಯರ ಕಾವ್ಬೇಕಂತಾಳ. ನೆಲಕ್ಕೆ ಹಾಕಿದ್ರೆ ಸ್ವಲ್ಪ ಅಂದ್ರೆ ವೆದರ್ನು ಸ್ವಲ್ಪ ಚೇಂಜ್ ಆಗೈತಲ್ಲ, ಕೋಲ್ಡ್ ಆಗೈತಲ್ಲ ವೆದರು. ಸೊ ಹಾಗಾಗಿ ಅರ್ಬಿನೂ ಅಷ್ಟು ಒಣಗಿಲ್ಲ, ಎಲ್ಲ ಜುನು ಜುನು ಅಂತಾವು. ಹಾಸಿಗೆನು ಒಣಗಿರೋವನ ಜುನು ಜುನು ಅಂತಾವು, ಇನ್ನು ಅರ್ಬಿನೂ ಆಕಿನೂ ಒಣಗಿಲ್ಲ. ಸೊ ಜುನು ಜುನು ಅಂತಾವಲ್ಲ, ಹಾಗಾಗಿ ಆಕಿ ತಳಗೆ ಹಾಕಿದ್ರೆ ಅಳ್ತಾಳ, ಹೊತ್ಕೊಂಡ್ ಕುಂತ್ರೆ ಗಪ್ ಹಾಕಳ, ಹಿಂಗೆ ಮಾಡಾಕಂತಾಳ ನೋಡ್ರಿ. ಈಗ ನಿನ್ನೆ ನೈಟಿಂದ ಮಾಡಾಕಂತಾಳ. ಸೊ ನೋಡೋಣ, ಲೇಟ್ ಆಗತ್ತೆ, ನಾವೀಗ ಬೆಳಗಾವಿ ಹೋಗಕ್ಕೆ ರೆಡಿ ಆಗಬೇಕು. ಸೊ ಬರ್ರಿ ಹೋಗೋಣಂತ, ಟೈಮ್ ಆಗತ್ತೆ, ಮತ್ತೆ ರೆಡಿ ಆಗೋಣಂತ. ಮಕ್ಕಳನ್ನ ಎಬ್ಬಿಸ್ಬೇಕು, ಅವ್ರನ್ನ ಸ್ನಾನ ಮಾಡಿಸ್ಬೇಕು, ಬಟ್ಟೆ ಎಲ್ಲ ಮಡ್ಚಿಟ್ಕೋಬೇಕು.
ಈಗ ದೊಡ್ಡ ತಮ್ಮನೂ ಹೊಲಾಗಿದ್ದ ಬಂದ ನೋಡ್ರಿ. ಈಗ ಜಸ್ಟ್ ಮನೆಯೊಳಗೆ ಬರಾಕಂತಾನ. ಸೊ ನೋಡ್ತಾ ಇರ್ಬೋದು, ಡೈಲಿ ಬರಲ್ಲ, 2 ದಿನಕ್ಕೊಮ್ಮೆ, ಇಲ್ಲ ಅಂತಂದ್ರೆ ಒಂದಿನ ಬಿಟ್ಟು ಒಂದಿನ ಈ ರೀತಿ ಬರ್ತಾನೆ. ಸೊ ನಮ್ಮ ತಂಗಿಲಿ ತನ್ನ ಡ್ಯೂಟಿ ಸ್ಟಾರ್ಟ್ ಮಾಡ್ಯಾಳ ನೋಡ್ರಿ, ಚಪಾತಿ ಮಾಡಾಕಂತಾಳ. ಸೊ ನಾವೆಲ್ಲರೂ ಹೋಗಕ್ಕಂತೀವಲ್ಲ, ಸೊ ಹಾಗಾಗಿ ನಮ್ಮ ಸಲುವಾಗಿ ಬುತ್ತಿಗೆ ಅಂಥೇಳಿ ಮಾಡಾಕಂತಾಳ. ಆ್ಯಂಡ್ ಇತ್ತಾಗ ಅವ್ವನು ಈಗ ಪಲ್ಯ ಮಾಡಾಕಂತಾಳ, ಬ್ಯಾಳೆ ಪಲ್ಯ. ಹಿಂಗೇನಾರ ಬುತ್ತಿ ಕಟ್ಟೋದಿತ್ತಂದ್ರೆ ನಮ್ಮ ಕಡೆ ಅಂತೂ ಬೇಳೆ ಪಲ್ಯನ ಮಾಡ್ತಾರ ಹೆಚ್ಚಾನ ಹೆಚ್ಚು, ಪಟಕ್ನ ಆಗತ್ತ ಅಂಥೇಳಿ. ಮಕ್ಕಳು ಈಗ ಎಬ್ಸೇನೆ, ಅವರು ಈಗ ರೆಡಿ ಹಾಕಂತಾರ. ಆಲ್ರೆಡಿ ಈಗ ಅರ್ವಿನೂ ಸ್ನಾನ ಮಾಡಿಸ್ಕೊಂಡು ಬಂದೆ, ಅನ್ವಿತನು ಈಗ ಸ್ನಾನ ಮಾಡಿ ಆಕಿನೂ ಈಗ ರೆಡಿ ಆಗಕ್ಕಂತಾಳ. ಇಲ್ಲಿ ನೋಡ್ರಿ, ಈಗ ಅವ್ವ ಅವಲಕ್ಕಿ ಮಾಡಕ್ಕಂತಾಳ ನಮ್ಗೆ ನಾಷ್ಟಕ್ಕೆ ಅಂತೇಳಿ, ಅವಲಕ್ಕಿ ಸೋಸ್ಲ. ಇವತ್ತೇನೋ ಗೊತ್ತಿಲ್ಲ, ವ್ಲಾಗ್ ಮಾಡೋಕೆ ಮನಸ್ಸಿಲ್ಲ ಅಂತ ಹೇಳ್ಬೋದು. ಮನಸ್ಸಿಲ್ಲದ ಮನ್ಸೊಳಗೆ ವ್ಲಾಗ್ ಮಾಡಕ್ಕಂತೀನಿ. ದಿನಾ ಹುರುಪಿಲ ಖುಷಿಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ, ಇವತ್ತು ಬೇಜಾರನ್ನ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ವ್ಲಾಗ್ ಮಾಡೋಕೆ ಒಟ್ಟ ಒಟ್ಟ ಮೂಡಿಲ್ಲ, ಮತ್ತು ಮಾಡಲೇಬೇಕಲ್ಲ ವ್ಲಾಗು, ಇವತ್ತಿನ ವ್ಲಾಗ್ ಅಂಥೇಳಿ. ಸೊ ಸ್ಟಾರ್ಟ್ ಮಾಡಿದೆ ವ್ಲಾಗು, ಎಷ್ಟಾಗುತ್ತೆ ಅಷ್ಟು ಮಾಡಿದ್ರಾಯ್ತ ಅಂಥೇಳಿ.
ಸೊ ತವ್ರ ಮನೆ ಬಿಟ್ಟು ಹೋಗೋ ದಿನ ಒಟ್ಟು ಎಷ್ಟರಷ್ಟು ಬೇಜಾರಾಗೇ ಬಿಡ್ತೈತೆ ನೋಡ್ರಿ. ಅದ್ರಾಗ ಬೇರೆ ಈ ಸಲ ಅಂಕರ್ ಭಾಳ ಬೇಜಾರಾಗಕ್ಕಂತೈತಿ. ಯಾಕಂತಂದ್ರೆ ನಮ್ಮ ಚಿನ್ನಿನೂ ನಿನ್ನೆಯಿಂದ ಭಾಳ ಅಂದ್ರೆ ಭಾಳ ಹತ್ಲ. ಸೊ ಅದಕ್ಕೂ ಸ್ವಲ್ಪ ಭಾಳ ಬೇಜಾರಾಯಿತು. ಸೊ ಈಗೂ ಮುಂಜಾನೆ ಎದ್ದು ಈಗನೂ ಹಂಗೆ ಅಳಾಕಂತಾಳ. ಸೊ ನಮ್ಮ ಮನ್ಯಾಗ ಬೇರೆ ಎಲ್ಲರೂ ದೊಡ್ಡಮ್ಮ ಹೋಗಾಕಂತಾಳ, ಅದಕ್ಕೆ ಅಳಾಕಂತಾಳ ಅಂತಂದು ಹೇಳಾಕಂತಾರ ನೋಡ್ರಿ. ದಿನ ಅಳೋದಕ್ಕಿಂತ ನಿನ್ನೆ ರಾತ್ರಿಯಿಂದ ಅಳಾಕಂತಾಳ ಅಂತಂದ್ರೆ ನೀ ಹೋಗೋದಕ್ಕೆ ಅಳಾಕಂತಾಳ ಆಕಿ. ದೊಡ್ಡಮ್ಮ ನನ್ನ ಬಿಟ್ಟು ಹೊಂಟಾಳ, ನಾನು ಹೊತ್ಕೊಂಡು ಕುಂದಿರ್ತಿದ್ಲು ನಮ್ಮ ದೊಡ್ಡಮ್ಮ, ಈಗ ನನ್ನ ಬಿಟ್ಟು ಹೊಕ್ಕಾಳ ಅಂತಂದು ಅದ್ರ ಸಂಬಂಧ ಅಳಾಕಂತಾಳ ಅಂತಂದು ಹೇಳಾಕಂತ ಬಿಟ್ಟಿದ್ರು ಅಷ್ಟೂರು. ಈ ಐದಾರು ದಿನ ಅಂತೂ ಹೆಂಗೆ ದಿನಗಳು ಕಳೀತು ಅನ್ನೋದ ಗೊತ್ತಾಗ್ಲಿಲ್ಲ. ಈಗ ನಿನ್ನೆ ಮತ್ತು ಮೊನ್ನೆ ಬಂದೋ ರೀತಿ ಆಗೈತಿ. ಹಿಂಗಾಗತ್ತೆ ನೋಡ್ರಿ. ಅದು ಸ್ಪೆಷಲಿ ತವ್ರ ಮನೆಗೆ ಬಂದಾಗಂತೂ ದಿನಗಳು ಹೋಗೋದು ಗೊತ್ತನ ಆಗಂಗಿಲ್ಲ, ಸ್ಪೀಡಾಗಿ ಹೋಗ್ತವೆ ದಿನಗಳು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸು, ಈ ಐದಾರು ದಿನಗಳಲ್ಲಿ ನನ್ನಲ್ಲಿ ಆಗಿರೋ ಚೇಂಜಸ್ ಏನಪ್ಪ ಅಂತಂದ್ರೆ, ನೀವು ಹೇಳಿದ್ರೆ ನಗ್ತೀರೇನೋ ಏನು ಮಾಡ್ತೀರೋ ಗೊತ್ತಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಇದನ್ನು ನಿನ್ನೆ ಅವ್ವಗ ಮತ್ತು ತಂಗಿಗೆ ಹೇಳೇಳಿ ಎಷ್ಟು ನಕ್ಕಿವಿ ಅಂತಂದ್ರೆ ಹೊಟ್ಟೆ ಬ್ಯಾನಾಗೋಂಗೆ ನಕ್ಕಿವಿ ನಾನು ಮತ್ತು ಸಣ್ಣ ತಂಗಿ. ನಗುದು ನೋಡಿ ಅಕ್ಕ ಇವತ್ತು ಜಗ್ಗು ನಕ್ಕಿವಿ, ಎಲ್ಲಿ ರಾತ್ರಿ ಬೈಸ್ಕೊಂತೀವನ, ಎಲ್ಲಿ ಅಳ್ತೀವ ನಾನು ಗ್ಯಾರಂಟಿ ಇವತ್ತು ಇಷ್ಟು ನಕ್ಕಿವಂದ್ರೆ ರಾತ್ರಿ ಅನ್ನೋರಾಗ ಒಟ್ಟು ಅಳ್ತೀವಿ ನೋಡು ಅಂತ ಅನ್ನಕಂತಿದ್ಲು. ಆಕಿ ಹೇಳ್ದಂಗನ ಆಯಿತು ನೋಡ್ರಿ. ಅಂದ್ರೆ ಜಾಸ್ತಿ ನಕ್ರ ಅವತ್ತು ಒಟ್ಟು ಅಳ್ತೀವಂತ ಹಂಗತೆ ಆಗತ್ತಂತ ನೋಡ್ರಿ. ಅದು ಕರೇನ ಐತಿ, ಎಷ್ಟು ನಕ್ಕಿವಲ್ಲ ಅಷ್ಟು ರಾತ್ರಿ ಹತ್ವಿ. ಯಾಕಂತಂದ್ರೆ ಚಿನ್ನಿ ಭಾಳ ಅಳೋದಕ್ಕೆ ಜಲ್ದಿ ಪಲ್ಯ ಮಾಡಲೇ ಇಲ್ಲ. ಸೊ ಅದ್ರ ಸಂಬಂಧ ಬೈಸ್ಕೊಂಡ್ವಿ.
ದೊಡ್ಡ ಡಬ್ಬಿ.
ಯಾವ್ದು?
ಉಂಡಿ ಇಟ್ಕೊಂಡಿದ್ದಿಲ್ಲ, ಅದು ಐತಿ.
ನಾನು ಡಬ್ಬ ಹಾಕಿದ್ನಲ್ಲ ಇಲ್ಲಿ.
ಅಲ್ಲೇ ನೋಡು.
ಅದೇ.
ಅದ್ರ ಚಪಾತಿ ಇಟ್ಕೊಳ್ಳೋಣ.
ನೀಡು.
ಇದ್ರ ಪಲ್ಯ ಇಟ್ಟಿವಿ.
ಈಗ ನೋಡ್ರಿ ಅವ್ವ ಬುತ್ತಿ ಕಟ್ಟಕ್ಕಂತಾಳ. ಸೊ ಹೇಳದ್ನಲ್ಲ, ನಾನು ಮತ್ತು ತಂಗಿ ಹೆವಿ ನಕ್ವಿ, ರಾತ್ರಿ ಬೈಸ್ಕೊಂಡಿವಿ ಅಂತೇಳಿ. ಅಷ್ಟೊಂದು ಯಾಕೆ ನಕ್ವಿ ಅಂತ ಅಂದ್ರೆ, ಈಗ ಐದಾರು ದಿನದಲ್ಲಿ ನನ್ನಲ್ಲಾಗಿರೋ ಚೇಂಜಸ್ನ ಹೇಳ್ಕೊಳಕಂತಿದ್ದೆ. ಏನಂತಂದ್ರೆ ನಮ್ಮ ಚಿನ್ನಿ ಅಳು ಸೌಂಡ್ ನನಗೆ ಕೇಳಿಸ್ತು ಅಂತಂದ್ರೆ ಆಟೋಮೆಟಿಕ್ ನನ್ನ ಕೈ ಕಾಲು, ನಮ್ಮ ತಂಗಿ ಮಗುನ ಎತ್ಕೊಂಡಾಗ ಕೈ ಕಾಲು ಹೆಂಗೆ ನಾನು ಗಲ್ಲಿಸ್ತೀನೋ, ಸೊ ಹಂಗೆ ನನ್ನ ಕೈಯಾಗ ನಮ್ಮ ಚಿನ್ನಿ ಇಲ್ಲಂದ್ರೂ ಆಟೋಮೆಟಿಕ್ ಕೈ ಕಾಲು ಅವು ಅಳಗ್ಯಾಡಕ್ಕೆ ಸ್ಟಾರ್ಟ್ ಆಗ್ತಿದ್ವು. ಸೊ ಅದನ್ನು ಹೇಳಕ್ಕಂತಿದ್ದೆ ನಮ್ಮ ತಂಗಿ ಮುಂದೆ ಬಿದ್ದು ಬಿದ್ದು ನಗಕ್ಕಂತಿದ್ಲು. ಮತ್ತು ಅದಕ್ಕಿಂತ ಇನ್ನೊಂದು ಕಾಮಿಡಿ ಏನಂದ್ರೆ,
ಮುಚ್ಚಿನ್ಕೆ ಅದೇ ಡಬ್ಬ ಹಾಕಿದ್ದೆ ನೋಡು. ಪಲ್ಯನ ಅದ್ರಾಗ ಇಟ್ಟಿನ?
ಬುಡಕಿಟ್ಟು ನೋಡು.
ಹೊಳ್ಳಿ ಸೋಮವಾರ, ಬುಧವಾರ, ಗುರುವಾರ, ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಇಟ್ಟ. ಇದ್ರೊಳಗಿಲ್ಲ, ಮಂಗಳವಾರ ಕೊಟ್ಟಿಲ್ಲ.
ಹೊಸ ಚಸ್ಮಾ ಕೊಟ್ರೇನು? ಅಲ್ಲಿ ಅಪ್ಪು ಹೊಸ ಚಸ್ಮಾ ಕೊಟ್ಟ.
ಅದು ಒಡೆದೈತೆ, ಅದು ಮತ್ತೊಂದು ತೊಗೊಂಬಂದ, ಯಾವ ತೊಗೊಂಬಂದ?
ಅಪ್ಪ ನೋಡ್ರಿ ಫ್ರೆಂಡ್ಸ್, ಈಗ ಏನು ಮಾಡಕ್ಕಂತಾರ ಅಂತಂದ್ರೆ ಪಂಚಾಂಗ ನೋಡಾಕಂತಾರ. ತಂಗಿನ ಎಂದು ಹೊಳಿಗೆ ಕಳಿಸೋದು ಅಂತಂದು. ಡೆಲಿವರಿ ಆಗಿಂದ ಇನ್ನೂ ತಂಗಿನ ಹೊಳಿಗೆ ಕಳಿಸಿಲ್ಲ. ಹೊಳಿಗೆ ಅಂತಂದ್ರೆ ಹೊಳಿಗೆನ ಕರ್ಕೊಂಡು ಹೋಗಂಗಿಲ್ಲ, ಗಂಗಾ ಪೂಜೆ ಮಾಡಿಸ್ತಾರ. ಇವಾಗೇನಿಲ್ಲ ಮನೆ ಮುಂದೆ ನಾಳ ಇರ್ತೈತಿ. ಸೊ ನಾಳದಾಗ ಒಂದು ನೀರು ಕೊಡದಾಗ ತುಂಬ್ಕೊಂಡು ಕೊಡಕನ ಪೂಜೆ ಮಾಡ್ತಾರೆ ನೋಡ್ರಿ. ಸೊ ಅದನ್ನ ನೋಡಕಂತಿದ್ರ ಅಪ್ಪರ ಎಂದೆಂದು ಕಳ್ಸೋದು ಹೋಳಿಗೆ ತಂಗಿನ ಅಂತಂದು ಒಂದು ತಿಂಗಳ ಒಳಗೆ ಕಳಿಸ್ಬೇಕು ಒಟ್ಟ. ಓಕೆ ಫ್ರೆಂಡ್ಸ್, ಇನ್ನೊಂದು ಕಾಮಿಡಿ ಆಯಿತು ಅಂತಂದು ಹೇಳಕಂತಿದ್ನಲ್ಲ, ಸೊ ಅಲ್ಲಲ್ಲೇ ಮಿಡಲ್ ಮಿಡಲ್ ಹೇಳಕಂತೀನಿ. ಸೊ ವ್ಲಾಗ್ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಅಂದ್ರೆ ನಿಮ್ಗೆ ತಿಳಿತೈತಿ ಏನು ಕಾಮಿಡಿ ಅಂತಂದು. ಏನಂತಂದ್ರೆ ನಮ್ಮ ಚಿನ್ನಿದು ವಿಡಿಯೋ ನೋಡ್ಕೊಂತ ಕುಂತೀನಿ, ವ್ಲಾಗ್ ಮಾಡಿರ್ತೀನಲ್ಲ, ಹೆಂಗೆ ಹೆಂಗೆ ಬಂದವು ಏನಂತಂದು ನೋಡಾಕಂತಿದ್ದೆ ಮೊಬೈಲ್ ಒಳಗೆ. ಮತ್ತು ಸೆಲ್ಫಿ ಸ್ಟಿಕ್ ಒಳಗೆ ಮೊಬೈಲ್ ಹಾಕಿದ್ದೆ. ಸೊ ಆ ಸೆಲ್ಫಿ ಸ್ಟಿಕ್ ಕೈಯಾಗ ಹಿಡ್ಕೊಂಡು ಆ ವಿಡಿಯೋ ನೋಡಾಕಂತಿದ್ದೆ. ಆ ವಿಡಿಯೋ ಒಳಗೆ ಚಿನ್ನಿ ಅಳಾಕಂತಿದ್ಲು ನಮ್ಮ ತಂಗಿ ಮಗಳು. ಸೊ ಆಕಿ ಅಳು ಸೌಂಡಿಗೆ ಕೈಯಾಗ ಹಿಡ್ಕೊಂಡಿರೋ ಅಂಥ ಸೆಲ್ಫಿ ಸ್ಟಿಕ್ ಮೊಬೈಲ್ನ ಹಿಂಗೆ ಆಡ್ಸಕ್ಕಂತ ಬಿಟ್ಟಿನಿ. ಸೊ ಅದನ್ನು ಹೇಳಕ್ಕಂತಿದ್ದೆ ನಮ್ಮ ತಂಗಿಗೆ. ಅದ್ರ ಸಂಬಂಧನ ಅಷ್ಟು ಬಿದ್ದು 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 ನಕ್ಕಿವ್ ನೋಡ್ರಿ. ಸೊ ಇದ ಕಾಮಿಡಿ ಆಗಿದ್ದು ಅಂತಂದ್ರೆ ಈ ಐದಾರು ದಿನದಾಗ ಕಂಪ್ಲೀಟ್ ಆಕಿ ನಾನಾ ಕರ್ಕೊಂಡಿನಿ. ಮೊದ್ಲಾಕಿ ಭಾಳ ಅಳ್ತಾಳ. ಸೊ ಅತ್ತಾಗೆಲ್ಲ ಕರ್ಕೊಂಡು ಹಿಂಗೆ ಗಲ್ಸ್ಕೊಂತ ಗಲ್ಸ್ಕೊಂತ ಕುಂತೀನಲ್ಲ, ಅದ ರೂಢಿ ಮ್ಯಾಗನ ಆಕಿ ಅಳು ಸೌಂಡ್ ಕೇಳಿದ್ರೆ ಕೈ ಕಾಲು ಆಟೋಮೆಟಿಕ್ ಹಿಂಗೆ ಪಾಪನ ಕೈಯಾಗ ಎತ್ಕೊಂಡಾಗ ಹೆಂಗೆ ಕೈ ಕಾಲು ಹಿಂಗೆ ಗಲ್ಸ್ತೀವೋ, ಸೊ ಹಂಗೆ ಆಟೋಮೆಟಿಕ್ ಗಲ್ಸಕ್ಕೆ ಚಾಲೂ ಮಾಡ್ತೀನಿ ನೋಡ್ರಿ. ಈಗೂ ಬೆಳಗಾವಿಗೆ ಬಂದು ಎಷ್ಟಕ್ಕೊಂದು ದಿನ ಆಯಿತು, ವಿಡಿಯೋ ಅದು ಎಡಿಟ್ ಮಾಡ್ತಿರ್ತೀನಿ. ಆಕೆ ಅಳು ಸೌಂಡಿಗೆ ಕೈ ಕಾಲು ಆಟೋಮೆಟಿಕ್ ಹಿಂಗೆ ಗಲ್ಸ್ದಂಗೆ ಅಳ್ಗ್ಯಾಡಿಸ್ತೀನಿ ನೋಡ್ರಿ. ಹಿಂಗೆ ಯಾರನ್ನಾರು ಹಚ್ಕೊಂಡೆ ಅಂತಂದ್ರೆ ವಿಪರೀತ ಹಿಂಗಾಗ್ತೈತೆ ನೋಡ್ರಿ. ಸೊ ಇದಕ್ಕೆ ನಾ ಅಷ್ಟೊಂದು ನಾವು ನಕ್ಕಿದ್ದು ಅಕ್ಕ ತಂಗಿರು. ಸೊ ನಿಮಗೂ ನಗು ಬಂತೇನೋ ಈ ವಿಷಯ ಕೇಳಿ, ಈ ಕಾಮಿಡಿನ ಕೇಳಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ವಿಷಯ ಕೇಳಿ ನಿಮಗೆ ಏನು ಅನಿಸ್ತು ಅಂತಲೂ ಹೇಳ್ರಿ.
ಇಲ್ಲಿ ನಡಿವೆ, ಇನ್ನೇನ್ ಮಾಡ್ತಿದ್ದಿ?
ಹಂಗವಲ್ಲೇನ?
ಏನಾಕತಿ?
ನೋಡು. ಯಾ ಕಾಲ್ ಕೊಡುವೆ.
ಮತ್ತೆ ನಡಿಯಪ್ಪ.
ಹುಡುಗರು ಎಲ್ಲ ಹೋದ್ರನ ಇವರು. ಕರೆಂಟ್ ಹೋಗ್ಯಾವ, ಹೋಗ್ಬರ್ತೀನಿ. ಅಳಿಸ್ಬೇಡ್ರಕ್ಕಿನ.
ಈಗ ಹಿಂಗ್ ಮುಕ್ಕೊಂಡಿರ್ತಾವ ನೋಡು. ಈಗ ಎದ್ಲ ನೀ ಅವು ಬರ್ತಾಳ, ಈಗ ಎದ್ಲ ಮುಗೀತು.
ಬರ್ತೀನಿ.
ಈ ಟೈಮ್ನಾಗ ಅಂಕರ್ ನಂಗೆ ಅದೇನೋ ಗೊತ್ತಿಲ್ಲ, ಒಟ್ಟು ಅಳು ಕಂಟ್ರೋಲ್ ಮಾಡೋಕೆ ಆಗಲೇ ಇಲ್ಲ ನೋಡ್ರಿ. ಲಾಸ್ಟ್ ತಂಗಿಗೆ ಹೋಗಿ ಬರ್ತೀನಿ ಅಂತ ಅನ್ನೋ ಆ ಶಬ್ದ ಹೇಳಕ್ಕನ ಒಂದು ರೀತಿ ಕಷ್ಟ ಆಯಿತು ಅಂತ ಹೇಳ್ಬೋದು. ಕಂಟ್ರೋಲ್ ಆಗಲಿಲ್ಲ. ಸೊ ನಾನು ಅತ್ತೆ, ಸಣ್ಣ ತಂಗಿನೂ ಹತ್ಲು, ಸೊ ದೊಡ್ಡ ತಂಗಿನೂ ಹತ್ಲು, ಮೂರು ಮಂದಿ ಅಕ್ಕ ತಂಗಿಯರು ಹತ್ತು ಬಿಟ್ವಿ ನೋಡ್ರಿ. ಸೊ ಈ ವಿಡಿಯೋ ಎಡಿಟ್ ಮಾಡಕ್ಕಂತೀನಿ. ಸೊ ಈ ಮೂಮೆಂಟ್ ವಿಡಿಯೋ ನೋಡ್ತಿದ್ರೆ ಈಗೂ ಹಂಗೆ ಕಣ್ಣ ನೀರು ಬರಾಕತ್ತಾವ. ಸ್ವಲ್ಪ ಎಮೋಷ್ನಲ್ ಆದೆ ಅಂತ ಹೇಳ್ಬೋದು. ಸೊ ಈ ಸರ್ತಿ ಅಂಕರ್ ಭಾಳ ಅಂದ್ರೆ ಭಾಳ ಒಂಥರ ಏನೋ ಗೊತ್ತಿಲ್ಲ, ಭಾಳ ಒಂದು ರೀತಿ ಮನಸ್ಸಿಗೆ ಫೀಲ್ ಆಗಿಬಿಡ್ತು. ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಿದ್ರು ನನ್ನ ಕೈಯಲ್ಲಿ ಆಗಲೇ ಇಲ್ಲ ಕಂಟ್ರೋಲ್ ಮಾಡೋಕೆ. ನಮ್ಮ ಚಿನ್ನಿ ನಾವು ಹೋಗೋದಿನ ಭಾಳ ಅಳಕಂತಿದ್ಲಲ್ಲ, ಅದು ನಾಳೆ ಹೊಕ್ಕಿನಿ ಅಂತಂದ್ರೆ ನೈಟನ್ನ ಅಳಕ್ಕೆ ಚಲೋ ಮಾಡಿಬಿಟ್ಲಲ್ಲ. ಸೊ ಅದು ಮನಸ್ಸಿಗೆ ಭಾಳ ಬೇಜಾರಾಗಿ ಫೀಲ್ ಮಾಡಿಕೊಂಡು ಅಳು ಬಂದ್ಬಿಡ್ತು ನೋಡ್ರಿ, ತಂಗಿಗೆ ಹೋಗಿ ಬರ್ತೀನಿ ಅನ್ನೋ ಆ ಶಬ್ದ ಹೇಳಬೇಕಾದ್ರೆ.
ಬರ್ತೀಯ ಅಲ್ಲಿ ಮಟ್ಟ? ಮತ್ತು ಮನೆ ಮುಂದೆ. ಏ, ತಕೋ ಅಕ್ಕಿನ ಗೆಜ್ಜಿ.
ಹಾಕೊಲ್ ಬಿಡ.
ಬೇಡ. ಮಳಿ ಏಕ ಜಿಟಿ ಜಿಟಿ. ಛತ್ರಿ ತಗೊಂಡ್ರ? ನೋಡ್ಲ, ಅರ್ಬಿನ ಎಳ್ಕೊಂಡ್ ಹೊಂಟನ್ ಬ್ಯಾಗ್. ಇಸ್ಕೋ ಹೋಗನ್ವಿತ. ಹೋಗಲ್ ಮುಂದ್ ಹೋಗಿ ನೋಡು, ಹೋಗ ಇಸ್ಕೋ ಹೋಗು. ರೋಜ್ನಾಗ ಎಲ್ ಬೇಕಾದ್ರೆ ಇಳ್ಕೊಂಡ್ ಹೋಕ್ಕನವ, ಹೋಗು.
ಹುಷಾರ.
ಇಲ್ಲ. ಮೊನ್ನೆ ಹೋಗು ಮುಂತಾಗೂ ಇದ ಸೀರೆಗಿದ್ವಿ ಅವ ನಾವು. ತಂಗಿ ಅರ್ಧಾಗ ಬಂದಿದ್ನಲ್ಲ ದವಾಖಾನ್ಯಾಗ, ಬಂದು ಹೋದ್ನಲ್ಲ. ಅವಾಗ ಹೋಗುದಣ್ಣ ನೀನು ಇದ ಸೀರೆಯಾಗ ಇದ್ದಿ, ತಂಗಿನೂ ಅದ ಡ್ರೆಸ್ ಒಳಗ ಇದ್ದಿ.
ಜಳಕ ಮಾಡಿದ್ನಿ, ಇದು
ಮಾಡ್ ಮಾಡ್ ಹೋಗೈತಿ. ಸರಿ ಮಾಡೋಣ ಆಗೈತಿ. ಬೆಳಗಾವ್ದು ವಾತಾವರಣ.
ಚಿಕ್ಕಮ್ಮ ಅದಾಳ. ಚಿಕ್ಕಮ್ಮ ರೊಟ್ಟಿ ಮಾಡ್ತಾಳ.
ಇಲ್ಲ, ನಾನ್ ನಿನಗ್ ಬಿಡಂಗಿಲ್ಲ.
ಬಿಡಂಗಿಲ್ಲ.
ಅಜ್ಜಿ ಬಾಲ ಬದಾಮಿ ಮಠ.
ಈಗ ಅಲ್ಲಿ ಅಳಕಂತಾಳ, ಏನ್ ಮಾಡಕತ್ತಾಳ ಆಯ್ತಾ, ಇಲ್ಲಿ ಬಂದೀವಿ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಬದಾಮಿಗೆ ಬಂದ್ವಿ. ಆಲ್ರೆಡಿ ಈಗ ಬಸ್ಸನ್ನು ಬಂತು, ಬಸ್ನಾಗನ ಹತ್ತಿ ಈಗ ಕುಂತೀವಿ. ಈ ಸಲ ಒಂದು ಸ್ವಲ್ಪ ಜಲ್ದಿ ಬಂದ್ವಿ ಅಂತ ಹೇಳ್ಬೋದು. ಒಂದು ಹಾಫ್ ಆನ್ ಅವರ್ ಜಲ್ದಿ ಬಂದಿದ್ವಿ ಬಸ್ ಸ್ಟಾಪ್ಗೆ. ಲಾಸ್ಟ್ ಟೈಮ್ ಹೆಂಗಾಗಿತ್ತು ಅಂತಂದ್ರೆ, 2 ನಿಮಿಷ ಇನ್ನೇನು ಬಸ್ ಬಿಡಬೇಕು. ಸೊ ಆ ಟೈಮಿಗೆ ಬಸ್ ಸಿಕ್ಕಿತ್ತು. ಸೊ ಹಂಗಾಗೋದು ಬೇಡ ಅಂತಂದು ಈ ಸಲ ಸ್ವಲ್ಪ ಜಲ್ದಿನ ಬಂದ್ವಿ. ಸೀಟೂ ಸಿಕ್ಕವು, ಬಸ್ಸೂ ಏನು ರಶ್ ಇಲ್ಲ. ಮಾರ್ನಿಂಗ್ ಟೈಮ್ನಾಗ ಜರ್ನಿ ಮಾಡಿದ್ರೆ ಬಸ್ ಖಾಲಿನ ಇರ್ತಾವೆ, ಅಷ್ಟೊಂದು ರಶ್ ಇರಂಗಿಲ್ಲ ಮತ್ತು ಜರ್ನಿನೂ ಆರಾಮ್ಸೆ ಇರ್ತೈತಿ. ಸೊ ಹಾಗಾಗಿ ನಾವು ಜಾಸ್ತಿ ಅಂತಂದ್ರೆ ಮಾರ್ನಿಂಗ್ ಟೈಮ್ನಾಗನ ನಾವು ಜರ್ನಿ ಮಾಡೋದು ಜಾಸ್ತಿ. ಸೊ ಅರ್ವಿನೂ ಮಮ್ಮಿ ನನಗೆ ಕಿಟಕಿ ಕಡೆ ಬೇಕು, ಕಿಟಕಿ ಕಡೆ ಕುಂದಿರ್ತೀನಿ ಅಂತ ಅಂದ. ಸೊ ಅವನ್ನ ಕಿಟಕಿ ಕಡೆ ಕುಂದರ್ಸೆ ನೋಡ್ರಿ. ಹಿಂಗೆ ಜರ್ನಿ ಮಾಡ್ಬೇಕಾದ್ರೆ ವಿಂಡೋ ಸೀಟ್ನ್ಯಾಗ ಕುಂತು ಹೊರಗಡೆ ವ್ಯೂ ನೋಡಿಕೊಂಡು ಆ ಜರ್ನಿ ಮಾಡೋ ಖುಷಿ ಮಜಾನೇ ಬೇರೆ. ಸೊ ಮಸ್ತ್ ಇರ್ತೈತೆ ಅಂತ ಹೇಳ್ಬೋದು. ಬಟ್ ಎಲ್ಲರಿಗೂ ವಿಂಡೋ ಸೀಟ್ ಸಿಗಂಗಿಲ್ಲಲ್ಲ ಫ್ರೆಂಡ್ಸು, ಒಬ್ರಿಗೆ ಮಾತ್ರ ಕುಂದ್ರಕ್ಕೆ ಸಾಧ್ಯ ಒಂದು 3 ಸೀಟರ್ ಸೀಟ್ ಒಳಗೆ. ಆ್ಯಂಡ್ ಅನ್ವಿತನೂ ಅಲ್ಲೇ ಬದಾಮಿ ಒಳಗನ ಏನಾರು ತಿನ್ನಕ್ಕೆ ಬೇಕಂತಂದು ಬಿಸ್ಕೆಟು ಚಿಪ್ಸ್ ಅದನ್ನ ತೊಗೊಂಬಂದ್ಲ ನೋಡ್ರಿ. ಜರ್ನಿ ಮಾಡ್ಬೇಕಾದ್ರೆ ಅದೂ ಇರಬೇಕಾ ಮತ್ತು, ಅಂದ್ರೆ ಜರ್ನಿ ಚೆನ್ನಾಗಿ ಸ್ಮೂತಾಗಿರ್ತೈತಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು ಬೆಳಗಾವಿ ನಿಯರ್ ಅದೀವಿ ನೋಡ್ರಿ. ಸೊ ಈ ರೋಡ್ ವ್ಯೂ ನೋಡಿದ ಕೂಡಲೇ ಅನಿಸ್ಬಿಡ್ತೈತಿ ಈಗ ಬೆಳಗಾವಿ ನಿಯರ್ ಅದೀವಿ, ಇದು ಬೆಳಗಾವಿ ಗುಡ್ಡ ಅಂತೇಳಿ. ಸೊ ಇಲ್ಲಿದ್ರ ಇನ್ನೊಂದು 15ರಿಂದ 20 ನಿಮಿಷದೊಳಗೆ ಬೆಳಗಾವಿ ರೀಚ್ ಅಕ್ಕಿವಿ ಸಿಟಿ ಅಂತೇಳಿ ಅರ್ಥ ನೋಡ್ರಿ. ಸೊ ನೋಡ್ತಾ ಇರ್ಬೋದು ಹೆವಿ ಮಳೆ ಬೀಳಾಕಂತೈತಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ನೋಡ್ರಿ, ಎಷ್ಟು ಮಳೆ ಸುರಿಯಾಕಂತೈತಿ ಅಂತೇಳಿ. ಬೆಳಗಾವಿ ಸಮೀಪ ಸಮೀಪ ಹೆಂಗೆ ಬರಾಕಂತಿದ್ವಲ್ಲ, ಸೊ ಹಂಗೆ ತಣ್ಣಗ ಥಂಡಿನೂ ಚಲೋ ಆತು. ಮತ್ತು ಬ್ಯಾಗ್ನೂ ಸ್ವೆಟರ್ದು ತೊಗೊಂಡು ಹಾಕ್ಕೊಂಡ್ವಿ ನೋಡ್ರಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು ಮನೆಗೆ ಬಂದು ರೀಚ್ ಆದ್ವಿ. ಮಕ್ಕಳು ಎಗ್ ಪಫ್ ಬೇಕು ಅಂತಂದರು. ಸೊ ಎಗ್ ಪಫ್ ಬೇಡ, ಸೊ ಜರ್ನಿ ಮಾಡಿ ಬಾಡಿ ಮೊದಲು ಹೀಟ್ ಆಗಿರ್ತೈತಿ ಅಂತೇಳಿ ವೆಜ್ ಪಫ್ ತೊಗೊಂಬಂದ್ವಿ ಅಲ್ಲೇ ಆನ್ the way ಬರ್ತಾ. ಸೊ ಈಗ ತಿನ್ನಾಕಂತೀವಿ. ಇಲ್ಲಿಂದ ಏನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ ನೋಡ್ರಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಮನ್ಯಾಗ ಕೆಲಸನೂ ಇದ್ದು ಮನೆ ಕ್ಲೀನಿಂಗು. ಈ ಮಳೆಗೆ ಮನೆ ಹೆಂಗೆ ಆಗ್ಬಿಟ್ಟೈತಿ ಅಂತ ಅಂದ್ರೆ ಅಲ್ಲಲ್ಲಲ್ಲೇ ಗುಮುಸ್ ಗುಮುಸ್ ಬುಳ್ಸ್ ಬಂದೋ ರೀತಿ ಆಗ್ಬಿಟ್ಟವು. ಬಾಗ್ಲ ಸತೇಕ ಫ್ರೆಂಡ್ಸ್, ಮೇನ್ ಡೋರ್ ಸತೇಕ ಬಾಗಲ ಬುಳ್ಸ್ ಬುಳ್ಸ್ ಬಂದಂಗೆ ಆಗ್ಬಿಟ್ಟಿತ್ತು. ಸೊ ಫಸ್ಟು ನನಗೆ ಈಗ ಮನೆ ಕ್ಲೀನ್ ಮಾಡ್ಕೋಬೇಕು ಅಂದ್ರೆ ನಂಗೆ ಸಮಾಧಾನ ಆಗ್ತೈತಿ. ಬಂದ ಕೂಡಲೇ ಒಂದು ಸೆಕೆಂಡು ಕುಂದ್ರಲಿಲ್ಲ, ಫಸ್ಟು ಬ್ಯಾಗ್ನ ಅನ್ಪ್ಯಾಕ್ ಮಾಡಿಬಿಟ್ಟೆ, ಮತ್ತು ಕುಂತ್ರ ಕುಂತ ಬಿಡ್ತೀವಿ ಅಂತಂದು. ಸೊ ಪಟ ಪಟ ಬಟ್ಟೆ ತೊಳೆದು, ಮನೆ ಕ್ಲೀನಿಂಗು, ಕಸ ಗುಡ್ಸೋದು, ಒರೆಸೋದು, ಸೊ ಇದನ್ನೆಲ್ಲ ಮಾಡ್ಕೊಂಬಿಟ್ರೆ ಮನಸ್ಸು ಸಮಾಧಾನ ಆಗುತ್ತೆ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗು ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ನೆಕ್ಸ್ಟ್ ಬರುವಂತಹ ವ್ಲಾಗ್ಸಿಗೂ ಹಿಂಗೆ ಸಪೋರ್ಟ್ ಮಾಡಿರಿ. ಊರಿನ ವ್ಲಾಗ್ಸಿಗೆ ಹೆಂಗೆ ಮಾಡಿರಲ್ಲ, ಸೊ ಹಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.